ಅಪಾಯಕಾರಿ ಕಸ ಅಂತ ಹೇಳ್ತೀವಿ ಇದನ್ನು. ಏನು ಅಂತಂದರೆ ನಾವು ನಮ್ಮ ಶರೀರದಿಂದ ಉತ್ಪತ್ತಿ ಆಗ್ತಾ ಇರುವ ಯಾವುದೇ ತ್ಯಾಜ್ಯ ಇರ್ಬೋದು, ಮತ್ತು ಈ ಒಡೆದಿರೋ ಗ್ಲಾಸು ಚೂರು ಇದು ಬಾಟಲ್ಸು, ಆ ಗ್ಲಾಸಿಂದ ಏನಾದರೂ ಇದ್ದರೆ ಅದು ಒಡೆದು ಚೂರು ಚೂರಾಗಿದ್ದರೆ, ಅದು ಇಡಿಯಾಗಿದ್ದರೆ ಅದನ್ನು ಒಣ ಕಸಕ್ಕೆ ಅದು ಕೂಡ ಒಂದೇ ಯಾವುದ್ರಲ್ಲಿ ಅದು ರ್ಯಾಪ್ ಮಾಡಿನೇ ಹಾಕಬೇಕು, ಇಲ್ಲಾಂದರೆ ಅದು ಮತ್ತೆ ಅಲ್ಲಿ ಒಡೆಯೋ ಚಾನ್ಸಸ್ ಇದೆ. ಅದು ಪುಡಿ ಆಯಿತು ಅಂತಂದರೆ ಅದನ್ನು, ಅಥವಾ ನಮ್ಮ ಇದಕ್ಕೆ ಏನು ಶೇವಿಂಗ್ ಬ್ಲೇಡು ಆ ಥರ ಇರ್ಬೋದು, ಗಾಯದ್ದು ಇದು ಬ್ಯಾಂಡೇಜ್ ಇರ್ಬೋದು, ಮತ್ತು ಈ ಥರದ್ದನ್ನು ಮುಖ್ಯವಾಗಿ ಸ್ಯಾನಿಟ್ರಿ ಪ್ಯಾಡು, ಡಯಾಪರು. ಇದನ್ನು ಏನು ಮಾಡ್ತಾರೆ ಸಾಕಷ್ಟು ಜನ, ಕೆಲವರು ಇದಕ್ಕೆ ಹಾಕ್ತಾರೆ, ಕೆಲವರು ಇದಕ್ಕೆ ಹಾಕ್ತಾರೆ, ಕೆಲವರು ಹಾಗೆ ಅದನ್ನು ಟಾಯ್ಲೆಟ್ ಒಳಗಡೆ ಫ್ಲಶ್ ಮಾಡಿ ಬಿಡ್ತಾರೆ, ಹೀಗೆಲ್ಲ ಮಾಡ್ತಾರೆ ಈ ಸ್ಯಾನಿಟರಿ ನ್ಯಾಪ್ಕಿನ್ಸನ್ನು. ಸೊ ಇದು ಏನಾಗುತ್ತೆ, ಇಲ್ಲಿಂದ ನೋಡಿ ಆ ಪೌರ ಕಾರ್ಮಿಕರು ಕೈ ಹಾಕಿ ತೆಗೆಯೋ ಇದು ಹಾಗೆ ಬರುತ್ತೆ, ಎಲ್ಲ ಅಲ್ಲಿ ರಸ್ತೆ ಬದಿಯಲ್ಲಿ ಹಿಂಗೆ ಎಸೆದಿರ್ತಾರೆ, ಅದನ್ನು ನಾಯಿಗಳೆಲ್ಲ ಕಚ್ಚಿ ಅಲ್ಲಿ ಇಲ್ಲೆಲ್ಲ ಎಳೆದಾಡ್ದಿರ್ತವೆ. ಸೊ ನಾವೇ ನೋಡ್ತೀವಿ ಎಷ್ಟೊಂದು ಅಸಹ್ಯವಾಗಿ ನಾವೇ ನಮ್ಮ ಸುತ್ತಮುತ್ತ ಪರಿಸರವನ್ನು ಇಟ್ಕೊಂಡಿದ್ದೀವಿ ಅಂತ. ಅದನ್ನು ನಾವು ಉಪಯೋಗಿಸಿದೆ ಆದಲ್ಲಿ ನಾವು ಅದನ್ನು ಸರಿಯಾಗಿ ನ್ಯೂಸ್ ಪೇಪರಲ್ಲಿ ಸುತ್ತಿ ಹೀಗೊಂದು ಗುರುತು ಹಾಕಿ, ಇದರ ಎರಡರಲ್ಲೂ ಕೊಡಬಾರ್ದು, ಪ್ರತ್ಯೇಕವಾಗಿ ಕೊಡಬೇಕು. ಗಾಡಿಯಲ್ಲಿ ಕೂಡ ಒಂದು ಪ್ರತ್ಯೇಕ ಚೀಲ ಇರುತ್ತೆ ಇದನ್ನು ಹಾಕ್ಕೊಳ್ಳೋಕೆ, ಅವ್ರಿಗೆ ಗೊತ್ತಾಗುತ್ತೆ ನಾನು ಇದಕ್ಕೆ ಕೈ ಹಾಕಬಾರ್ದು, ಇದನ್ನು ಮುಟ್ಟಬಾರ್ದು ಅಂತ. ಸೊ ಅವರು ಕೂಡ ನಮ್ಮಾಗೆ ಮನುಷ್ಯರಲ್ವಾ, ಅವ್ರು ಕೈ ಹಾಕಿ ಯಾಕೆ ತೆಗಿಬೇಕು? ನಾವೇ ನೋಡಿದ್ದೀವಿ ತುಂಬ ಜನ ಈ ಡಯಾಪರ್ಸು ಅದು ಇದು ಸ ಎಲ್ಲ ಇದ್ರೊಳಗಡೆನೇ ಇರುತ್ತಾರೆ, ಕೈ ಹಾಕಿ ತೆಗಿತಾರೆ ಪಾಪ ಆ ಪೌರ ಕಾರ್ಮಿಕರು, ನೋಡೋಕ್ಕೆ ಆಗಲ್ಲ, ಅಷ್ಟು ಬೇಜಾರಾಗುತ್ತೆ. ಸೊ ಹಾಗಾಗಿ ಅದನ್ನು ಈ ಥರ ಕೊಡಬೇಕು. ಈ ಥರ ಕೊಡದೇ ಇದ್ದರೆ ಏನು ಮಾಡ್ಬೋದು, ಈ ಸ್ಯಾನಿಟ್ರಿ ಪ್ಯಾಡಿಗೆ ಪರ್ಯಾಯವಾಗಿ ನೋಡಿ ಈ ಥರ ಮೆನ್ಸ್ಟ್ರುವಲ್ ಕಪ್ಪು ಬಂದಿದೆ. ಹೆಣ್ಣು ಮಕ್ಕಳು ಈ ಥರ ಸಿಲಿಕಾನ್, ಮೆಡಿಕಲ್ ಗ್ರೇಡ್ ಸಿಲಿಕಾನಿಂದ ಮಾಡಿರೋ ಮೆನ್ಸ್ಟ್ರುವಲ್ ಕಪ್ಸು, ಇದನ್ನು ಉಪಯೋಗಿಸಿದರೆ ಇದು ಒಂದು ಕಪ್ಪು ತಗೊಂಡ್ರೆ ಒಂದು ಹತ್ತು ವರ್ಷ ಬಾಳಿಕೆ ಬರುತ್ತೆ. ನಿಮಗೆ ಕಸ ಪ್ರತಿ ಸಲ ಪ್ರತಿ ತಿಂಗಳು ತಿಂಗಳು ಅದು ಉತ್ಪತ್ತಿ ಆಗೋದೇ ಇಲ್ಲ. ಅದನ್ನು ಹೇಗೆ ಉಪಯೋಗ ಮಾಡೋದು ಅನ್ನೋದನ್ನು ಮಾತ್ರ ಕರೆಕ್ಟಾಗಿ ಕಲ್ತುಕೊಂಡ್ರೆ ಇದನ್ನು ಉಪಯೋಗ ಮಾಡ್ಬೋದು. ಇದು ಇಲ್ಲ ಅಂದರೆ ಈ ಥರದ್ದು ಬಟ್ಟೆದು ಪ್ಯಾಡ್ ಬರುತ್ತೆ, ಲೀಕ್ ಆಗೋದಿಲ್ಲ, ಏನು ಇದಾಗೋದಿಲ್ಲ. ಎಲ್ಲರೂ ನಿಮ್ಮ ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದರೆ ದಯವಿಟ್ಟು ಇದು ಅಥವಾ ಇದು ಇದೊಂದು ಈ ಥರದ ಇದು ತಗೊಂಡ್ರೆ ನಿಮ್ಗೊಂದೆರಡು ಮೂರು ವರ್ಷ ಬರುತ್ತೆ. ನೀವು ತಣ್ಣೀರಲ್ಲಿ ಅದನ್ನು ಸ್ವಲ್ಪ ಮುಳುಗಿಸಿ ಆಮೇಲೆ ಅದನ್ನು ವಾಶ್ ಮಾಡಿ ಒಣಗಿಸಿ ಮತ್ತೆ ಉಪಯೋಗಿಸಿದರೆ ಪ್ರತಿ ತಿಂಗಳು ತಿಂಗಳ ಉತ್ಪತ್ತಿಯಾಗಿರೋ ಕಸವನ್ನು ರೆಡ್ಯೂಸ್ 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 ಅಂತೀವಲ್ಲ, ಕಡಿಮೆ ಮಾಡೋದು, ಇದೆರಡನ್ನು ಉಪಯೋಗಿಸಿದರೆ ಮಾಡ್ಬೋದು. ಸೊ ಅದನ್ನು ಪ್ರತಿಯೊಬ್ಬರು ಆ ಬದಲಾವಣೆಯನ್ನು ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇನ್ನು ಮಕ್ಕಳ ಡಯಾಪರ್ಸಿಗೆ ಪರ್ಯಾಯವಾಗಿ ಈ ಥರದ್ದು ಬರ್ತಾ ಇದೆ ನೋಡಿ, ಇದು ಇದು ಒಳಗಡೆಗೆ ಈ ಥರ ಇದು ಇದು ಯಾರು ವಯಸ್ಸಾದವರು ಏನಾದರೂ ಬೆಡ್ ರಿಡನ್ ಆಗಿದ್ದರೂ ಕೂಡ ಉಪಯೋಗಿಸ್ಬೋದು ಈ ಥರ. ಇದು ಮಕ್ಕಳಿಗೂ ಈ ಥರದ್ದೇ ಬರುತ್ತೆ ಚಿಕ್ಕದು ನೋಡಿ, ಇದು ಒಳ್ಳೆ ಬ್ಯಾಂಬೂಯಿಂದು ಕಾಟನಿಂದು ಈ ಥರ ಪ್ಯಾಡು, ಇದು ಹಾಕೋದು, ಹಿಂಗೆ ಇದು ಮಾಡೋದು. ಇದನ್ನು ಮತ್ತೆ ಮೆಷಿನಿಗೆ ಹಾಕಿ ನೀವು ತೊಳೆದು ಒಣಗಿಸಿ ಮತ್ತೆ ಉತ್ ಹಾಕೋದು. ಅದರಿಂದಾಗಿ ಡಯಾಪರ್ ಉತ್ಪತ್ತಿ ಆಗೋದೇ ಕಡಿಮೆ ಆಗುತ್ತೆ. ಇದರ ಒಳಗಡೆ ಏನಿರುತ್ತೆ ಡಯಾಪರಲ್ಲಿ ಏನೋ ಜೆಲ್ಸ್ ಇರುತ್ತೆ, ಜೆಲ್ ಥರ. ನೀವು ಅದು ನೀರು ಬಿದ್ದ ಹಂಗೆ ಅದು ಇನ್ನೂ ದೊಡ್ಡ ದೊಡ್ಡದಾಗುತ್ತೆ. ನಾನೊಂದು ಈ ಥರದ್ದು ಏನಾದರೂ ಇದಿದ್ದರೆ ನಾನು ಅದನ್ನು ಸ್ವಲ್ಪ ಭೂಮಿಯಲ್ಲಿ ಮಣ್ಣೊಳಗಡೆ ಹಾಕಿ ನೋಡ್ತೀನಿ ಏನಾಗ್ತಾ ಇದೆ ಏನು ಅಂತ ಹೇಳಿ. ಸೊ ಅದು ಕರಗೋದು ಬಿಟ್ಟು ಅದು ಇನ್ನೂ ಜಾಸ್ತಿ ದೊಡ್ಡದಾಗುತ್ತೆ, ನೀರು ಹೀರಿಕೊಂಡು ದಪ್ಪ ದಪ್ಪ ಆಗುತ್ತೆ, ಕೊಳೆಯೋದೇ ಇಲ್ಲ. ಪ್ಲಾಸ್ಟಿಕ್ ಇದೆ ಅದರಲ್ಲಿ, ಸ್ಯಾನಿಟರಿ ಪ್ಯಾಡ್ ಇರ್ಬೋದು, ಇದಿರ್ಬೋದು. ಇವಾಗ ಸಾಕಷ್ಟು ಬಯೋಡಿಗ್ರೇಡೇಬಲ್ ಸ್ಯಾನಿಟರಿ ನ್ಯಾಪ್ಕಿನ್ ಅಂತ ಅನ್ನೋದು ಬರ್ತಾ ಇದೆ ಅಂತ ಹೇಳಿ ಹೇಳ್ತಾರೆ. ಅದೆಷ್ಟು ಇದಿದೆ ಅಂತ ನೋಡಬೇಕು. ಇನ್ನೊಂದು ಏನು ಬರ್ತಾ ಇದೆ ಅಂದರೆ ಬಯೋಡಿಗ್ರೇಡೇಬಲ್ ಚೀಲಗಳು ಅಂತ ಬರ್ತಾ ಇದೆ. ಸೊ ಅದು ಕೂಡ ನಮ್ಮ ಆ್ಯಕ್ಚುಲಿ ಕರ್ನಾಟಕ ಇದರಿಂದ ಅದಕ್ಕೆ ಪರ್ಮಿಷನ್ ಕೊಟ್ಟಿಲ್ಲ. ಅದು ಯಾವ ಹಂತದಲ್ಲಿ ಅದು ಕೊಳ್ತು ಕರಗೋಗುತ್ತೆ ಅಂತ ಅನ್ನೋದು ಕೂಡ ಗೊತ್ತಿಲ್ಲ. ವೆದರ್ ಇಂಡಸ್ಟ್ರಿಯಲ್ ಕ ಕಂಡೀಷನಲ್ಲಿಯಾ, ಬೇರೆ ಬೇರೆ ಕೆಮಿಕಲ್ಸ್ ಹಾಕಿ ಅದು ಇದಾಗ್ತಾ ಇದೆಯಾ, ಎಷ್ಟು ದಿವಸದಲ್ಲಿ ಇದಾಗ್ತಾ ಇದೆ ಅಂತ ಕೆಲವೊಂದು ಬ್ಯಾಗ್ಗಳು ನಾವೇ ಹಾಕಿ ನೋಡಿದ್ದೀವಿ, ಅದೊಂದು ಆರು ತಿಂಗಳಾದರೂ ಕೂಡ ಏನೂ ಕರಗಿಲ್ಲ. ಹಾಗಾಗಿ ಅಂಥದ್ದು ನಿಜವಾದ ಪರ್ಯಾಯ ಅಲ್ಲ. ಪರ್ಯಾಯ ಏನು? ನಮಗೆ ಸುಲಭದಲ್ಲಿ ನಮ್ಮ ಚೀಲಗಳೇ, ಬಟ್ಟೆ ಚೀಲಗಳೇ ಇದೆಯಲ್ಲ, ನಾವು ಯಾಕೆ ಅಂಥವಕ್ಕೆಲ್ಲ ಹೋಗಬೇಕು? ಉತ್ಪತ್ತಿ ಮಾಡಿ ಎಸೆಯುವಂಥ ಇದಕ್ಕೆ ನಾವು ಯಾಕೆ ಹೋಗಬೇಕು ಅಲ್ವಾ? ಮತ್ತೆ ಮತ್ತೆ ಬಳಕೆ ಮಾಡಿ ಅದು ಭೂಮಿಗೆ ಸರಿಯಾದ ರೀತಿಯಲ್ಲಿ ಅಲ್ಲಿ ಕರಗಿ ಹೋಗಿ ಏನು ತೊಂದರೆ ಆಗದ ರೀತಿಯಲ್ಲಿ ಇರುವಂಥದ್ದನ್ನು ನಾವು ಬಳಕೆ ಮಾಡಬೇಕು. ಅದಕ್ಕೆ ಇದನ್ನೆಲ್ಲ ಯಾವುದು ಅಗತ್ಯ ಇಲ್ಲ, ಅದನ್ನೆಲ್ಲ ನಾವು ನಿರಾಕರಿಸಿ ಪರ್ಯಾಯವನ್ನು ಬಳಸೋದು ನಮ್ಮ ಕೈಯಲ್ಲಿದೆ.